ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯ ಮುಂದಿನ ಭಾಗವನ್ನು ನೋಡೋಣ. ಗೀತಾ ಮತ್ತು ವಿಜಿಯ ಎದುರು ಧರ್ಮಪಾಲ ರುದ್ರಾಪುರದಲ್ಲಿ ನಾಟಕ ಆಡ್ತಾ ಇರ್ತಾನೆ. ಅವನು ವಿಜಿ ಮತ್ತು ಗೀತಾಗೆ ಹೇಳ್ತಾನೆ, ಮರ್ತಿರೋ ವಿಷಯನ ಈಗ ಜ್ಞಾಪಿಸೋದು ಬೇಡ, ಅದನ್ನು ಬಿಟ್ಬಿಡಿ ಅಂತ ಧರ್ಮಪಾಲ ಹೇಳ್ತಾನೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಅದು ನಮಗೆ ಗೊತ್ತಾಗಲೇಬೇಕು, ಇಲ್ಲದೇ ಇದ್ದರೆ ನಮ್ಮಪ್ಪ ತಪ್ಪು ಮಾಡಿದಾರೋ ಇಲ್ಲ ತಪ್ಪು ಮಾಡದೇ ಇದ್ದರೂ ತಪ್ಪಿತಸ್ಥನ ಜಾಗದಲ್ಲಿದ್ದಾರೋ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ವಿಜಯ್ ಹೇಳ್ತಾನೆ. ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ನಿಮ್ಮ ತಂದೆ ತಪ್ಪು ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲಪ್ಪ, ಆದರೆ ಊರಿನ ಜನ ತಪ್ಪು ಮಾಡಿದ್ದಾರೆ ಅಂತ ನಂಬಿದ್ದಾರೆ. ಆ ನಂಬಿಕೆನ ಸುಳ್ಳು ಅಂತ ನಾನು ಹೇಳೋದಿಕ್ಕಾಗಲ್ಲ. ಊರ ಜನನ ಎದುರು ಹಾಕೊಂಡು ನಾನು ಬದುಕೋದಕ್ಕಾಗುತ್ತಾ? ಅದಕ್ಕೆ ಗೀತಾ ಹೇಳ್ತಾಳೆ, ಹಾಗಾದರೆ ಸತ್ಯನ ರಹಸ್ಯವಾಗಿ ಬಿಡೋದಕ್ಕಾಗತ್ತಾ? ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ಅದೆಲ್ಲಿ ಈಗ ರಹಸ್ಯವಾಗಿ ಉಳಿದಿದ್ಯಮ್ಮ, ಎಲ್ರಿಗೂ ಗೊತ್ತಾಗಿರೋದೇ ತಾನೇ. ಅದಕ್ಕೆ ವಿಜಯ್ ಹೇಳ್ತಾನೆ, ಆದರೆ ಸತ್ಯ ಅನ್ನೋದು ನಮಗೆ ಗೊತ್ತಾಗಲೇಬೇಕಲ್ವಾ? ನಮ್ಮಪ್ಪ ಇಲ್ಲಿಗೆ ಬಂದಾಗ ಏನಾಯಿತು, ಅವ್ರ ಮೇಲೆ ಯಾಕೆ ಆ ಥರ ಆಪಾದನೆ ಬಂತು ಅಂತ ದಯವಿಟ್ಟು ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಅದಕ್ಕೆ ಧರ್ಮಪಾಲ ಕೇಳ್ತಾನೆ, ಇದನ್ನೆಲ್ಲ ನೀನು ನನ್ನ ಹತ್ರ ಯಾಕೆ ಕೇಳ್ತಾ ಇದ್ದೀಯಾ? ಆವಾಗ ವಿಜಯ್ ಹೇಳ್ತಾನೆ, ಯಾಕಂದರೆ ನಮ್ಮಪ್ಪನ ಡೈರಿಲಿ ಕೊನೆಯದಾಗಿ ಬರ್ತಿತ್ತು ಶಂಕರ್ ನಾರಾಯಣ ಅನ್ನೋ ನಿಮ್ಮ ಹೆಸರನ್ನ ಅಂತ ಹೇಳ್ತಾನೆ. ನೀವು ಹೇಳಿದ ಹಾಗೆ ಅವರು ಪಾಪದ ಪ್ರಾಯಶ್ಚಿತ್ತನ ಕಡಿಮೆ ಮಾಡೋದಕ್ಕೆ ನಿಮಗೆ ದುಡ್ಡು ಕಳಿಸ್ತಾ ಇದ್ರು ಅಂದರೆ ನಮಗೆ ಪೂರ್ತಿ ವಿಷಯ ಗೊತ್ತಾಗಬೇಕಲ್ವಾ? ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ಅವರು ನನಗೆ ದುಡ್ಡು ಕಳಿಸ್ತಾ ಇದ್ದದ್ದು ಮಾತ್ರಕ್ಕೆ, ಅವ್ರು ನನಗೆ ದುಡ್ಡು ಕಳಿಸ್ತಾ ಇದ್ರು ಅನ್ನೋ ಮಾತ್ರಕ್ಕೆ ಅವ್ರ ವಿಷಯ ಎಲ್ಲ ನನಗೆ ಗೊತ್ತಿದೆ ಅಂತ ಅಲ್ಲ. ನಾನು ಊರಿನ ಮುಖ್ಯಸ್ಥ, ನಂಬಿಕಸ್ಥ ಅನ್ನೋ ಕಾರಣಕ್ಕೆ ನನಗೆ ದುಡ್ಡು ಕಳಿಸಿದ್ರೆ ಅದು ನೇರವಾಗಿ ದೇವರ ಹುಂಡಿಗೆ ದುಡ್ಡು ಹೋಗುತ್ತೆ ಅನ್ನೋ ಕಾರಣಕ್ಕೆ ಅವರು ನನಗೆ ದುಡ್ಡು ಕಳಿಸ್ತಾ ಇದ್ರು ಅಷ್ಟೇ. ಅದು ಬಿಟ್ಟರೆ ನನಗೂ ಅವ್ರಿಗೂ ಬೇರೆ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾನೆ. ಮತ್ತೆ ಕೇಳ್ತಾನೆ ಧರ್ಮಪಾಲ, ಅಂದ ಹಾಗೆ ಆ ಡೈರಿಲಿ ನನ್ನ ಹೆಸರು ಬಿಟ್ಟು ಬೇರೇನಿತ್ತು ಅಂತ ಕೇಳ್ತಾನೆ. ಅದಕ್ಕೆ ಕೂಡಲೇ ಗೀತಾ ಹೇಳ್ತಾಳೆ, ಇಲ್ಲ, ಆ ಡೈರಿಲಿ ನಿಮ್ಮ ಹೆಸರು, ನಿಮಗೆ ಕೊಟ್ಟಿರೋ ದುಡ್ಡಿನ ಬಗ್ಗೆ ಮಾತ್ರ ಬರೆದಿತ್ತು. ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ಅಷ್ಟಕ್ಕೋಸ್ಕರ ನೀವು ಈ ಊರಿಗೆ ಬಂದ್ರಾ ಅಂತ ಧರ್ಮಪಾಲ ಕೇಳ್ತಾನೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಹೌದು ಸರ್, ನಿಜ ಹೇಳಬೇಕು ಅಂದರೆ ಈ ರುದ್ರಾಪುರ ಅನ್ನೋ ಊರಿದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ. ನಿಮ್ಮ ಹೆಸರಿನ ಜೊತೆಗೆ ರುದ್ರಾಪುರ ಅಂತ ಬರೆದಿರೋದಕ್ಕೆ ನಾವಿಲ್ಲಿಗೆ ಬಂದ್ವಿ. ಆವಾಗ ಧರ್ಮಪಾಲ ಹೇಳ್ತಾನೆ, ನಾನು ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ. ನೀವು ನನಗೆ ಹೇಳಿದ ಹಾಗೆ ಈ ಊರಿನಲ್ಲಿ ಬೇರೆ ಯಾರ ಹತ್ರನೂ ನಾನು ಸೂರ್ಯಪ್ರಕಾಶ್ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೇನಾದರೂ ಹೇಳಿದರೆ ನಿಂತ ಜಾಗದಲ್ಲೇ ನಿಮ್ಮನ್ನು ಸುಟ್ಟು ಹಾಕಿಬಿಡ್ತಾರೆ.
ನಿಮಗೆ ಸಹಾಯ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆಗಿದ್ದೀನಿ ಅಂತ ಊರ ಮುಖ್ಯಸ್ಥ ಅನ್ನೋದನ್ನು ನೋಡದೆ ನನ್ನನ್ನು ಸುಟ್ಟು ಹಾಕಿ ಬಿಡ್ತಾರೆ. ಅದಕ್ಕೆ ಗೀತಾ ಹೇಳ್ತಾಳೆ, ಹಾಗಾದರೆ ನಾವೀಗ ಇಲ್ಲಿಗೆ ಬಂದಿರೋ ಕೆಲಸ ಹೇಗೆ ಪೂರ್ತಿಯಾಗೋದು? ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ನೋಡಿ ಮೊದಲು ನಿಮ್ಮ ಪ್ರಾಣದ ಬಗ್ಗೆ ಯೋಚನೆ ಮಾಡಿ, ಆಮೇಲೆ ನೀವು ಬಂದಿದ್ದ ಕೆಲಸ ಅಂತ ಹೇಳ್ತಾನೆ. ನಿಮಗೆ ನೀವು ಕಳ್ಕೊಂಡಿರೋ ವಸ್ತುಗಳನ್ನು ಹುಡುಕಿಸಿ ನಿಮಗೆ ತಲುಪೋ ಹಾಗೆ ಮಾಡ್ತೀನಿ, ಮೊದಲು ಇಲ್ಲಿಂದ ಹೊರಡಿ, ಇನ್ಯಾವತ್ತೂ ಈ ಕಡೆ ಬರಬೇಡಿ ಅಂತ ಹೇಳ್ತಾನೆ. ಆದರೆ ನಿಜವಾದ ಶಂಕರ್ ನಾರಾಯಣ ಧರ್ಮಪಾಲ ಅಲ್ಲ. ಹಾಗಿದ್ರೆ ಯಾರಿರ್ಬೋದು? ಮುಂದೆ ನೋಡೋಣ.